Ganesh Chaturthi 2024. Ganapati Bappa Morya ಎಂದ ಕನ್ನಡ ತಾರೆಯರು. ಉಪೇಂದ್ರ, ರಿಷಬ್ ಶೆಟ್ಟಿ ಮನೆಯಲ್ಲಿ ಹಬ್ಬ ಜೋರೋ ಜೋರು. sandlwood ನಲ್ಲೂ ಗೌರಿ ಗಣೇಶ ಹಬ್ಬವೆಂದರೆ ವಿಶೇಷ ಸಡಗರ. ಸಕಲ ವಿಘ್ನಗಳನ್ನು ನಿವಾರಿಸುವ ವಿಘ್ನೇಶ್ವರನ ಆಚರಣೆಯಲ್ಲಿ ಭಾಗಿಯಾಗುವುದೆಂದರೆ ಬಹಳ ಖುಷಿ ಎನ್ನುವ ಚಂದನವನದ ನಟ ನಟಿಯರು ಕೂಡ ಹಬ್ಬದ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ನಿರಂಜನ್ ದೇಶಪಾಂಡೆ, ರಿಷಬ್ ಶೆಟ್ಟಿ, ಚೈತ್ರಾ ರಾವ್ ಮುಂತಾದವರು ಹಬ್ಬವನ್ನು ಆಚರಿಸಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಮನೆ ಮಂದಿ, ಸ್ನೇಹಿತರನ್ನ ಮತ್ತು ಸಂಬಂಧಿಕರನ್ನ ಒಟ್ಟಾಗಿ ಸೇರಿಸೋ ಗಣೇಶ ಹಬ್ಬ ಅಂದ್ರೆ ನನಗೆ ಬಹಳ ಇಷ್ಟ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪರಿಸರ ಸ್ನೇಹಿ ಗಣಪತಿಯನ್ನ ತರ್ತಿದ್ದೇವೆ. ಮನೆಯನ್ನ ಹೂಗಳಿಂದ ಅಲಂಕರಿಸಿ ವಿಜೃಂಭಣೆಯಿಂದ ವಿಘ್ನೇಶ್ವರನನ್ನ ಪೂಜೆ ಮಾಡ್ತೇವೆ. ಸಂಬಂಧಿಕರೆಲ್ಲ ಮನೆಗೆ ಬರ್ತಾರೆ ಅಂತಾರೆ ನಟ ವಿನಯ್ ರಾಜ್ಕುಮಾರ್. ಕೃಷ್ಣ ಪ್ರಣಯಂ ಸಖಿ ಯಶಸ್ಸು ನನಗೆ ಬಹಳ ಖುಷಿ ಕೊಟ್ಟಿದೆ. ಈ ವರ್ಷ ತುಂಬಾ ಬ್ಯುಸಿ ಆಗಿರೋದ್ರಿಂದ ಬ್ಯುಸಿ ಹಬ್ಬ ಅಂತಲೇ ಹೇಳಬಹುದು. ವೈಯಕ್ತಿಕವಾಗಿ ನನಗೆ ಗಣೇಶ ಹಬ್ಬ ತುಂಬಾ ಇಷ್ಟ. Variety ತಿಂಡಿ ತಿನಿಸುಗಳನ್ನು ಸವಿಯೋದಕ್ಕಾಗಿಯೇ ನಾನು ಗಣೇಶ ಹಬ್ಬಕ್ಕಾಗಿ ಕಾಯ್ತಾ ಇರ್ತೇನೆ. ಏರಿಯಾ ಎಲ್ಲ ಫುಲ್ ಒನ್ ರೌಂಡ್ ಹಾಕಿ ಗಣೇಶನ ಕೂರಿಸೋದನ್ನ ನೋಡಿ ಆಶೀರ್ವಾದ ಪಡೆದು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡ್ತೀನಿ ಅಂತಾರೆ ಶರಣ್ಯ ಶೆಟ್ಟಿ. ಇನ್ನು ಪ್ರತಿ ವರ್ಷ ಕೊಡಗಿಗೆ ಹೋಗಿ ಕುಟುಂಬದವರ ಜೊತೆ ಹಬ್ಬ ಆಚರಿಸ್ತಾ ಇದ್ದೆ. ಆದರೆ ಈ ವರ್ಷ ಕೆಲಸ ಇರೋದ್ರಿಂದ ಊರಿಗೆ ಹೋಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬೆಂಗಳೂರಿನಲ್ಲೇ ಸ್ನೇಹಿತರ ಜೊತೆ ಹಬ್ಬ ಆಚರಿಸಿದ್ದೇನೆ. ಗಣಪತಿ ದೇವಸ್ಥಾನಕ್ಕೆ ಹೋಗಿ ಸ್ನೇಹಿತರ ಮನೆಯಲ್ಲಿ ಹಬ್ಬದ ಅಡುಗೆ ಸವಿಬೇಕು ಅಂದ್ಕೊಂಡಿದ್ದೆ. ನಾನು ಚಿಕ್ಕವಳಾಗಿದ್ದಾಗ ಗಣೇಶ ಕಾರ್ಯಕ್ರಮದ ವೇದಿಕೆಗಳಲ್ಲಿ ನೃತ್ಯ ಮಾಡ್ತಾ ಇದ್ದೆ. ಕಡುಬು, ಮೋದಕ ಅಂದರೆ ಬಹಳ ಇಷ್ಟ. ನನ್ನ ಪ್ರಕಾರ ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂದರೆ ಗಣೇಶ ಹಬ್ಬ ಅಂತ ತೇಜಸ್ವಿನಿ ಶರ್ಮಾ ಹೇಳಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.